ಹಾಯ್ ಎಲ್ರಿಗೂ ರಾಮ್ ರಾಮ್. Welcome to Yashu's World. ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ನಮ್ಮ ಮನೆಯಲ್ಲಿ ಎರಡು ಸ್ವೀಟ್ ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾ? ಫಸ್ಟ್ ನಾವು ರವದ ಉಂಡೆ ಪ್ರೊಸೀಜರ್ನ ನೋಡ್ಕೊಂಡ್ಬಿಡೋಣ. ಒಂದು ಎಣ್ಣೆ ಹಾಕಿದ ಕಡಾಯಿಯಲ್ಲಿ ರವೆಯನ್ನು ಚೆನ್ನಾಗಿ ಹುರಿದು ಒಂದು ಕಡೆ ಸೈಡಿಗೆ ಇಟ್ಕೋಬೇಕು. ಇವಾಗ ನಾವು ಪಾನಕನ ತಯಾರು ಮಾಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಎಣ್ಣೆ, ಒಂದು ಗ್ಲಾಸ್ ನೀರು ಮತ್ತು ನಮಗೆ ಬೇಕಾಗುವಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೇಕು. ಇದನ್ನು ಒಲೆ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಪಾನಕ ತಯಾರಾಗುತ್ತೆ. ನೀವು ಇಲ್ಲಿ ನೋಡ್ಬೋದು. ನಂತರ ನಾವು ಹುರಿದಿರ್ತಕ್ಕಂಥ ರವೆಯಲ್ಲಿ ಒಂದು ಗ್ಲಾಸ್ ಹಾಲನ್ನು ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಸ್ವಲ್ಪ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿಗಳನ್ನು ಆ್ಯಡ್ ಮಾಡ್ಕೋಬೇಕು. ನಂತರ ಇವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ರೆಡಿ ಮಾಡಿದ ಪಾನಕವನ್ನು ಇದರಲ್ಲಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಉಂಡೆಗಳನ್ನು ಕಟ್ಟಬಹುದು. ನೋಡಿ ಹೇಗಿದೆ ಅಂತ. ಇದು ನಾನೇ ಕಟ್ಟಿದ್ದು. ಇದು ನಮ್ಮಮ್ಮಂದು. ಕರ್ಜಿಕಾಯಿಗಳನ್ನ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಪುಟಾಣಿಗಳನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ, ನಂತರ ಬೆಲ್ಲವನ್ನು ಕೂಡ ಅದರಲ್ಲಿ ಸೇರಿಸಬೇಕು. ನಂತರ ಮಾಡಿರುವಂತಹ ಪುಡಿಯನ್ನು ಈ ಚಪಾತಿಯೊಳಗೆ ಈ ಶೇಪಲ್ಲಿ ತುಂಬಬೇಕಾಗುತ್ತೆ. ನಂತರ ಅವುಗಳನ್ನು ಎಣ್ಣೆಯಲ್ಲಿ ಹುರಿದ್ರೆ ಬಿಸಿ ಬಿಸಿಯಾದ ಕರ್ಜಿಕಾಯಿ ರೆಡಿ. ಸ್ವೀಟನ್ನು ರೆಡಿ ಮಾಡಿ ನಾನು ಅಮ್ಮ ಪಟ ಪಟ ಅಂತ ರೆಡಿ ಆದ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೊತ್ತಾ? ನಮ್ಮೂರಿಗೆ. ನಾಗರ ಪಂಚಮಿ ಅಲ್ವಾ, ನಮ್ಮೂರಿಗೆ ಹೋಗಿ ಹಾಲಾಕಿ ಪೂಜೆ ಮಾಡಿ ಹಾಗೆ ನಮ್ಮೂರ ಆಂಜನೇಯ ದೇವಸ್ಥಾನ ಕೂಡ ನೋಡಿ ಬಂದ್ವಿ. ಇದೇ ನೋಡ್ರಿ ನಮ್ಮೂರಿನ ಆಂಜನೇಯನ ದೇವಸ್ಥಾನ. ಇಷ್ಟೇ ನೋಡ್ರಿ ಇವತ್ತಿನ ವಿಡಿಯೋ.